ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಮೋನಿಕಾ CH. ನಾನು 10ನೇ ತರಗತಿ, ಕರ್ನಾಟಕ ಪಬ್ಲಿಕ್ ಸ್ಕೂಲ್, HONNAVALLI, Tiptur taluk, Tumakuru ಜಿಲ್ಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಇವತ್ತಿನ ಟಾಪಿಕ್ಕು ನನ್ನ ದೇಶ ನನ್ನ ಹೆಮ್ಮೆ. ನನ್ನ ದೇಶ ಭಾರತ. ಭಾರತ ಅಂತ ಇವತ್ತು ಯಾರೂ ಕರೆಯಲ್ಲ, ಎಲ್ಲರೂ ಇಂಡಿಯಾ ಅಂತ ಕರೀತಾರೆ. ಈ ಇಂಡಿಯಾ ಅನ್ನೋ ಹೆಸರು ಹೇಗೆ ಬಂತು ಅಂದರೆ, ನಮ್ಮನ್ನು ಯಾರು 200-300 ವರ್ಷ ಆಳಿದ್ರು ಮತ್ತು ನಮ್ಮ ಕ್ರಾಂತಿಕಾರಿಗಳನ್ನು ಸೆರೆಮನೆಯಲ್ಲಿ ಇಟ್ಟಿದ್ರು, ಅಂತಹ ಬ್ರಿಟಿಷ್ ಕೊಟ್ಟ ಹೆಸರು ಈ ಇಂಡಿಯಾ. ನಾವಿವತ್ತು India is my country, India ಈ ಥರ ಎಲ್ಲ ಹೇಳ್ತೀವಿ. ಯಾವುದೋ ಬೇರೆ ದೇಶದವ್ರನ್ನ ಕರ್ಕೊಬಂದು ನಿಮ್ಮ ಪೂರ್ವಜರ ಬಗ್ಗೆ ಸ್ವಲ್ಪ ಹೇಳಿ ಅಂದರೆ ಅವ್ರು ಹೇಳ್ತಾರೆ, ಸೂರ್ಯ ಹುಟ್ಟುವವರೆಗೂ ಮತ್ತು ಸೂರ್ಯ ಮುಳುಗುವವರೆಗೂ ಏನು ಜಾಗ ಇದೆಯೋ ಆ ಜಾಗ ಫುಲ್ಲು ನಮ್ಮ ಸಾಮ್ರಾಜ್ಯ ಕಟ್ಟಿದ್ದಾರೆ ನಮ್ಮ ಪೂರ್ವಜರು ಅಂತ ಆ ವಿದೇಶದವರು ಹೇಳ್ತಾರಂತೆ. ಇದೇ ಟಾಪಿಕ್ನ ನಾವು ಭಾರತದ ಯುವಕ ಯುವತಿಯರಿಗೆ ಕೇಳಿದ್ರೆ ಅವರು ತಲೆ ಬಗ್ಗಿಸ್ಕೊಂಡು ನಮ್ಮ ಪೂರ್ವಜರು ಯಾವುದೋ ಕಾಡಿನಲ್ಲಿ ಊಟ ಇಲ್ಲದೆ, ಬಟ್ಟೆ ಇಲ್ಲದೆ, ಸರಿಯಾಗಿ ನಿದ್ದೆ ಇಲ್ಲದೆ ಏನೋ ಧ್ಯಾನ ಮಾಡ್ಕೊಂಡು ಇದ್ರಂತೆ ಅಂತ ಈ ಥರ ಹೇಳ್ತಾರೆ. ನಮ್ಮ ಭಾರತ ಎಷ್ಟು ಶ್ರೇಷ್ಠ ಗೊತ್ತಾ? ನಮ್ಮ ಭಾರತ ಇಡೀ ಜಗತ್ತಿಗೆ ಮೊಟ್ಟ ಮೊದಲು ಗಣಿತವನ್ನು ಪರಿಚಯಿಸಿಕೊಡ್ತು. ಸೊನ್ನೆಯನ್ನು ಕಂಡುಹಿಡಿದ ಆರ್ಯಭಟ. ಸೊನ್ನೆ ಇಲ್ಲ ಅಂತಂದರೆ ಗಣಿತದಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊನ್ನೆ ಕಂಡುಹಿಡಿದಿದ್ದು ನಮ್ಮ ಭಾರತ. ಮತ್ತು ಪ್ಲಾಸ್ಟಿಕ್ ಸರ್ಜರಿ, ಪತಂಜಲಿ ಯೋಗ, ಇನ್ನು ಮುಂತಾದ ಭೌಗೋಳಿಕ, ಖಗೋಳಿಕ ಶಾಸ್ತ್ರ, ಈ ಥರ ಎಲ್ಲದೂ ನಮ್ಮ ಭಾರತ ಇಡೀ ಜಗತ್ತಿಗೆ ಪರಿಚಯಿಸಿಕೊಟ್ಟಿದೆ. ನಮ್ಮ ಭಾರತ ಶ್ರೇಷ್ಠ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬೋದು. ಹೀಗೆ ಅಮೇರಿಕಾದ ಪ್ರೈಮ್ ಮಿನಿಸ್ಟರ್ ಆದ ಒಬಾಮಾ ಅವರು ಅವ್ರನ್ನ ತಮ್ಮನ್ನು ತಾವು ಹೇಗೆ ಅವರು ಪರಿಚಯಿಸ್ಕೋತಾರೆ ಅಂತಂದರೆ, ಅವ್ರು ಹೇಳ್ತಾರಂತೆ, ನಮ್ಮ ದೇಶದಲ್ಲಿ ಸ್ವಾಮಿ ವಿವೇಕಾನಂದ ಅವರು ಐದೇ ಐದು ಪದ ಮಾತನಾಡಿದ್ದಕ್ಕೆ ಇಡೀ ಪಶ್ಚಿಮದ ಜಗತ್ತೇ ಬಂದು ಅವ್ರ ಕಾಲ್ ಕೆಳಗಡೆ ಇರುತ್ತಂತೆ. ಅಂತಹ ಒಂದು ದೇಶದವರು ನಾನು ಅಂತ ಹೆಮ್ಮೆಯಿಂದ ಹೇಳ್ಕೊಂತಾರಂತೆ. ನೀವು ಸ್ವಲ್ಪ ಯೋಚಿಸಿ, ಬರೀ ಅವ್ರ ದೇಶದಲ್ಲಿ ಹೋಗ್ಬಿಟ್ಟು ಇವರು ಮಾತಾಡಿದ್ದಕ್ಕೆ, ಅವ್ರು ಐದು ಮಾತು ಮಾತಾಡಿದ್ದಕ್ಕೆ ಅವ್ರು ಅಷ್ಟೊಂದು ಹೆಮ್ಮೆಯಿಂದ ಹೇಳ್ಕೋಬೇಕಾದ್ರೆ, ಅಂತಹ ಸ್ವಾಮಿ ವಿವೇಕಾನಂದ ಅವರು ಜನಿಸಿದಂತಹ ಈ ಭಾರತದಲ್ಲಿ ನಾವು ಹುಟ್ಟಿದ್ದೀವಿ. ನಾವು ಇನ್ನೆಷ್ಟು ಹೆಮ್ಮೆಯಿಂದ ನಮ್ಮ ದೇಶನ ಹೇಳ್ಕೋಬೋದು. ಈ ಯಾರು ವಿದೇಶದವರು ಆಗಿರ್ಬೋದು, ಯಾರು ನಮ್ಮನ್ನು ಕೇಳಿದ್ರೆ ನಿಮ್ಮ ಭಾರತದ ಬಗ್ಗೆ ಹೇಳಿ ಅಂತ ನಾವು ಎದೆ ಉಬ್ಬಿಸಿ ಹೆಮ್ಮೆಯಿಂದ ನಾವು ನಮ್ಮ ಭಾರತದ ಬಗ್ಗೆ ಹೇಳ್ಕೋಬೇಕು. ಇದರಲ್ಲಿ ನಮ್ಮ ಭಾರತ ಇಷ್ಟೇ ಅಲ್ಲ, ನಮ್ಮ ಭಾರತ ಅತಿ ದೊಡ್ಡ ಹಾಗೂ ಮೊಟ್ಟ ಮೊದಲ ಹಾಲು ಉತ್ಪಾದನಾ ಕೇಂದ್ರವು ನಮ್ಮ ಭಾರತ ಮತ್ತು ಹೆಚ್ಚು ಬಟ್ಟೆ ಉತ್ಪಾದನೆ ದೊಡ್ಡ ಎರಡನೇ ರಾಷ್ಟ್ರ. ಮತ್ತು ಹಾಲನ್ನು ಉತ್ಪಾದಿಸೋದ್ರಲ್ಲಿ, ಬಟ್ಟೆ ಮತ್ತು ಮೊಬೈಲ್ಗಳನ್ನು ಹೆಚ್ಚು ಉತ್ಪಾದಿಸುವುದರಲ್ಲಿ ಎರಡನೇ ದೊಡ್ಡ ರಾಷ್ಟ್ರ. ಮತ್ತು ಹೀಗೆ ಇನ್ನು ಮುಂತಾದ ಎಷ್ಟೋ ವಿಷಯಗಳಲ್ಲಿ ನಮ್ಮ ಭಾರತವು ಜಯವನ್ನು ಮುಂದೆ ಸಾಗಿದೆ. ನಮ್ಮ ಭಾರತದ ಬಗ್ಗೆ ಇನ್ನು ಏನು ಹೇಳಲಿ? ನಮ್ಮ ಭಾರತ ಎಂಥ ಕುವೆಂಪು, ಹೀಗೆ Da. Ra. Bendre ಈ ಥರದವರೆಲ್ಲ ಕೊಟ್ಟಿದೆ. ಕುವೆಂಪು ಬಗ್ಗೆ ಹೇಳೋದೇ ಬೇಡ. ಅವ್ರ ಕೃತಿಗಳು, ಕವಿತೆಗಳನ್ನು ಕೇಳ್ತಾ ಇದ್ದರೆ ಇನ್ನೂ ಕೇಳ್ತಾನೆ ಇರ್ಬೇಕನ್ಸುತ್ತೆ. ಆ ಥರ ಕವಿಗಳನ್ನು ನಮ್ಮ ಭಾರತ ನಮಗೆ ಕೊಟ್ಟಿದೆ. ನಮ್ಮ ಭಾರತಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿರಬೇಕು. ನಮ್ಮ ಭಾರತದ ಬಗ್ಗೆ ಇನ್ನು ಏನು ಹೇಳಿದ್ರು ಸಾಲಲ್ಲ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಎಷ್ಟು ಅಗಲವಾಗಿರೋ ಪ್ರದೇಶವನ್ನು ಹೊಂದಿದೆ ನಮ್ಮ ಭಾರತ. ಮತ್ತು ನೋಡಲು ಎಷ್ಟು ಸುಂದರವಾಗಿದೆ, ಕಿರೀಟ ಹಾಕೊಂಡಿರೋ ಥರ, ಮತ್ತು ಕೈ ಎಷ್ಟು ಸುಂದರವಾಗಿದೆ. ನಮ್ಮ ಭಾರತಾಂಬೆ ಹಸಿರಲ್ಲಿ ಹೇಗೆ ಮಲಗಿದ್ದಾಳೆ ಅಂದರೆ ನಮ್ಮ ಭಾರತವನ್ನು ಹೇಳ್ತಾ ಹೋದರೆ ಒಂದೆರಡು ದಿನ ಆಗುತ್ತೆ.
ವಿಶ್ವೇಶ್ವರ.
ನಮ್ಮ ಭಾರತಕ್ಕೆ ವಿಶ್ವೇಶ್ವರಯ್ಯ ಅವ್ರನ್ನು ಕೊಟ್ಟಿದೆ, ಅವ್ರ ಬಗ್ಗೆ ಹೇಳಬೇಕಾ?
ಕೃಷ್ಣರಾಜ
ಮಹಾಸಾಗರ ಮೈಸೂರಲ್ಲಿ KRS ಅಂತ ಕರಿತೀವಿ, ಆ ಅಣೆಕಟ್ಟನ್ನು ಕಟ್ಟಿದ್ದಾರೆ.
ಕೃಷ್ಣ.
ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಹೇಳ್ಬೇಕಾ? ಅವರು ಚಿಕ್ಕ ಬಾಲಕನಲ್ಲಿ ಅವರಿಗೆ ಪಟ್ಟಾಭಿಷೇಕ ಆಗುತ್ತೆ. ಆದರೂ ಕೂಡ ಅವ್ರು ಎಷ್ಟು ಒಂದು ಒಳ್ಳೆಯ ಕೆಲಸಗಳನ್ನು ನಾವು ಜಾರಿಗೆ ತರ್ತಾರೆ, ನಮಗೆ ಎಷ್ಟು ಹೆಲ್ಪ್ ಮಾಡ್ತಾರೆ ಅಂತಹ ರಾಜರು. ಇನ್ನು ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಓಬವ್ವ, ಒನಕೆ ಓಬವ್ವ, ಇವರೆಲ್ಲ ನಮ್ಮ ಭಾರತಕ್ಕೆ ಎಷ್ಟು ಹೋರಾಡ್ತಾರೆ. ನಮ್ಮ ಭಾಷೆ ಆಗಿರ್ಬೋದು, ನಮ್ಮ ಭಾರತ, ಇವನ್ನೆಲ್ಲ ನಾವು ಹೀಗೆ ಕಾಪಾಡ್ತಾ ಮುಂದಿನ ಪೀಳಿಗೆಗೂ ಕೂಡ ತಿಳಿಸೋಣ. ನಮ್ಮ ಭಾರತದ ಸಂರಕ್ಷಣೆ ನಮ್ಮ ಕೈಯಲ್ಲಿದೆ. ನೀವು ನಮ್ಮ ಭಾರತಕ್ಕೆ ಒಂದು ಸಾಧನೆ ಮಾಡದಿದ್ರೂ ಪರವಾಗಿಲ್ಲ, ನೀವು ನಮ್ಮ ಭಾರತವನ್ನು ಉಳಿಸದಿದ್ರೂ ಪರವಾಗಿಲ್ಲ, ಆದರೆ ನಮ್ಮ ಭಾರತದ ಬಗ್ಗೆ ಕೆಟ್ಟ ಮಾತಾಡಿ ನಮ್ಮ ಭಾರತದ ಗೌರವ ಸಂಸ್ಕೃತಿಯನ್ನು ಕಳೆಯಕ್ಕೆ ನೋಡಬೇಡ್ರಿ. ಸೊ ನಮ್ಮ ಭಾರತ ಜೈ ಹಿಂದ್, ಜೈ ಕರ್ನಾಟಕ ಅಂತ ಹೇಳ್ತಾ ಇಷ್ಟವರೆಗೂ ನನ್ನ ವೀಡಿಯೋನ ತಾಳ್ಮೆಯಿಂದ ಕುತ್ಕೊಂಡು ನೋಡಿದ ನಿಮ್ಮೆಲ್ಲರಿಗೂ ಮತ್ತು ಇಷ್ಟವರೆಗೂ ನನ್ನ ವೀಡಿಯೋನ ಕೇಳಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ.